ಏನ್ ಮನೆನಾ ಇದು? ಯಾರೋ ಇರಂಗವ್ರಲ್ಲ ಗುರು, ಅದಿರೋದು ನೋಡಿ ಹೆಂಗೈತೆ.
ಏ
ಹಾ, bhooth Bangla ಇದ್ದಂಗೆ ಐತಲ್ಲ.
ಮುಂದೆನೆ ಹಾಕಿ ಅಂತಾನೆ.
ಏ ಆಗಲ್ಲ, ಇಲ್ಲ ಕಣ ಇಲ್ಲಿ. ಹಾ
ಇರ್ತವೆ.
ಏ ಎಲ್ಲೋ ಸಿಗ್ನಲ್ ಇಲ್ಲ, ಬರೇ ಸರ್ಕಲ್ಗಳು ಅಷ್ಟೇ. ಓ ಸ್ನೇಹಿತರೆ, ಮೈಸೂರು ಪ್ಯಾಲೇಸಿಂದ ಈಗ ರೂಮ್ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬೈ ರೂಮ್ ಮಾಡಿಕೊಂಡು ಇವತ್ತಿಲ್ಲೇ ಮೈಸೂರಲ್ಲಿ ಸ್ಟೇ ಆಗೋದು ಅಂತ. ಸದ್ಯಕ್ಕೆ ನಮಗೆ ರೂಮು ಎಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ ಅಂತ ನೋಡಬೇಕಾಗುತ್ತೆ, ಅದನ್ನು ನೋಡಿಕೊಂಡು ಹೋಗ್ಬೇಕಾಗುತ್ತೆ. ಹೆವಿ ಟ್ರಾಫಿಕ್ ಅಂದರೆ ಮೈಸೂರು ಅರಮನೆ ಲೈಟಿಂದೊಂದು ಏನು ಪ್ರೋಗ್ರಾಮ್ ಇದೆ ಅದು ಕಂಪ್ಲೀಟ್ ಮಾಡ್ಕೊಂಡು ಎಲ್ಲ ವೆಹಿಕಲ್ಗಳು ಹೊರಗಡೆ ಬರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಆಗುತ್ತೆ ತುಂಬಾ. ಹಾಗಾಗಿ ಸೊ ಎಲ್ಲ ವೆಹಿಕಲ್ಗಳು ಆಚೆ ಬರೋದ್ರಿಂದ ತುಂಬ ಟ್ರಾಫಿಕ್ ಆಗುತ್ತೆ ಇಲ್ಲಿ ಅರಮನೆ ಸುತ್ತಮುತ್ತ. ಹಂಗಾಗ್ಬಿಟ್ಟು ಈಗ ಹೊರಗಡೆ ಬಂದಿದ್ದಾಯ್ತು, ಇನ್ನು ರೂಮ್ ಕೇಳಬೇಕಾಗುತ್ತೆ ಅಲ್ಲಿ ಯಾವ ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತಾ ಇಲ್ವಾ ಇದೆಲ್ಲ ತಿಳ್ಕೊಬೇಕಾಗುತ್ತೆ. ಬನ್ನಿ ನೋಡೋಣ. ಇವಾಗ ರೂಮಿಂದ ಒಂದು ತಲೆನೋವು ಆಗಿದೆ ನಮಗೆ, ಯಾಕೆಂದರೆ ಗೊತ್ತಿಲ್ಲ ನಮಗೇನು ರೂಮ್ ಎಲ್ಲಿ ಸಿ ಸಿ ಸಿಗುತ್ತೆ ಏನು ಎತ್ತ ಅಂತ. ಸೊ ನೋಡೋಣ ಎಲ್ಲಿ ಸಿಗುತ್ತೋ ಅಲ್ಲಿ ಚೆನ್ನಾಗಿರ್ಬೇಕಾಗುತ್ತೆ, ಸ್ವಲ್ಪ ನೀಟಾಗಿ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿರೋ ಕಡೆನೇ ಮಾಡೋಣ ಅಂತಂದೇಳಿ. ಈ ರೂಟು ಕೂಡ ಸರಿಯಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಮ್ಯಾಪ್ ಹಾಕ್ಕೊಂಡೇ ಓಡಾಡ್ತಾ ಇದ್ದೀವಿ ಬೆಳಗ್ಗೆಯಿಂದ. ಅಂದರೆ ಮೈಸೂರು ನಮಗೆ ಅಷ್ಟೊಂದು ಚಿರಪರಿಚಿತ ಏನಲ್ಲ, ನಾವು ಯಾವತ್ತೋ ಆರು ವರ್ಷಕ್ಕೆ ಮೂರು ವರ್ಷಕ್ಕೆ ಬರೋರು,
ತೋರ್ಸುತ್ತೆ.
ಆರು ವರ್ಷಕ್ಕೆ ಮೂರು ವರ್ಷಕ್ಕೆ ಬರೋದ್ರಿಂದ ನೋಡೋಣ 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 ನೋಡೋಣ. ಸೊ ಬನ್ನಿ ಸ್ನೇಹಿತರೆ, ನೋಡೋಣ, ಒಂದೊಳ್ಳೆ ರೂಮ್ ಮಾಡೋಣ.
K S R T ಸಿದಾ
ನಮಗೆ ಮುಖ್ಯವಾಗಿ ಬೇಕಾಗಿರೋಂಥದ್ದು ಪಾರ್ಕಿಂಗಿಗಾಗಿರ್ಬೋದು, ಸೇಫ್ ಆಗಿರೋಂಥ ಒಂದು ಒಳ್ಳೆ ರೂಮ್ ಬೇಕು, ನೋಡಿಕೊಂಡು ಸ್ಟೇ ಆಗೋಣ. ಎಂಟು ಗಂಟೆ ಆಗೋಯ್ತು, ಊಟ ಇನ್ನೂ ಮಾಡಿಲ್ಲ. ಸೊ ಇಲ್ಲೇನಾ
ಹಾ, ಸರ್ಕಲ್ ಸುತ್ಕೊಂಡು ಹಂಗ್ ಬರ್ಬೇಕು, ಅದೇ ರೋಡಲ್ಲಿ ಹೋಗ್ಬೇಕು.
ಆ ರೋಡಲ್ಲ
ಹಾ, ಈ ರೋಡ್
ನಾವು ಹಂಗೆ ಬರ್ಬೋದಾಯ್ತು.
ಬರ್ರಂತ ಹೇಳ್ಕೊಂಡಲ್ಲ.
ಸಿಗ್ನಲ್ಗಳಿಲ್ಲ ಕಣ ಇಲ್ಲಿ. ಹಾಂ
ಇರ್ತವೆ.
ಏ ಎಲ್ಲೋ ಸಿಗ್ನಲ್ ಇಲ್ಲ, ಬರೇ ಸರ್ಕಲ್ಗಳು ಅಷ್ಟೇ.
ಮುಂದೆ ಸರ್ಕಲ್ ಬರ್ತೈತೆ, ಅಲ್ಲೇ ರೈಟಿಗೆ ತಿರ್ಗಾ ಬರ್ಬೇಕು.
<laughs> ಅದೇ ಅವ ಬಂದಿದ್ದಾಗ ಹೋಗ್ತೀವಿ ನಾವು ಮತ್ತೆ. ಪಾರ್ಕಿಂಗ್ ಐತಲ್ವ ಅಲ್ಲಿ?
ಹಾ
ಪಾರ್ಕಿಂಗ್ ಐತಲ್ವಾ? ಪಾರ್ಕಿಂಗ್ ಐತಲ್ವಾ?
ಐತೆ ಐತೆ,
ಕೇಳಲ್ಲೇ ಹಾಕ್ಬಿಡೋಣ.
ನೀನ್ ಇಲ್ಲೇ ಇರ್ತೀಯ?
ಹ್ಞೂ ಕೇಳ್ಕೊಂಬ. ಏನೋ ಪಟಾಕಿ ಇಟ್ಟಾಕಿ ಜೋರಾಗಿ ಹೊಡಿತಾವ್ರೆ, ಇಲ್ಲ ಒಂದು ಹತ್ರ ಕೇಳೋಣ ಅಂತ ನಿಲ್ಸಿದ್ದೀವಿ ಸ್ನೇಹಿತರೆ.
ಇಲ್ಲೇ ಹಿಡ್ಕೊಂಡಿರ್ ಗೊತ್ತಿಲ್ಲ.
ಬೇಗ ಪಾರ್ಕಿಂಗ್ ಅದೆಲ್ಲ ಸೇಫ್ ಆಗಿರ್ಬೇಕು, ಯಾಕೆಂದರೆ ಬೈಕ್ ಹಾಕ್ಬೇಕಾಗುತ್ತೆ. ಸೊ ಹಂಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದ್ರೆ ಸಮಸ್ಯೆ ಏನಿಲ್ಲ. ಏ ಮನೆನಾ ಇದು? ಯಾರೋ ಇರಂಗವ್ರಲ್ಲ ಗುರು, ಅದಿರೋದು ನೋಡಿ ಹೆಂಗೈತೆ.
ಏ
ಹಾ, bhooth Bangla ಇದ್ದಂಗೆ ಐತೆ. ಇಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು, ಇಲ್ಲ ನಂಜನಗೂಡಿಗೆ ಹೋಗ್ಬೇಕಾಗುತ್ತೆ.
ನಂಜನಗೂಡ್ಗೆ ಹೋಗ್ಬೇಕು ಅಂದ್ರೆ ನಂಜನಗೂಡ್ಗೆ ಹೋದ್ರೆ ಆರು ಏಳು ಎಂಟು ಏಳುವರೆಗೆ ದರ್ಶನ ಮಾಡ್ತಾರೆ ಕಣ.
ಹ್ಞೂ ಸೊ ಸ್ನೇಹಿತರೆ, ರೂಮ್ಗೆ ಹುಡ್ಕಾಡ್ತಾ ಇದ್ದೀವಿ, ರೂಮ್ ಸಿಗಂಗಿಲ್ಲ. ಎಲ್ಲ ಎರಡೂವರೆ ಸಾವಿರ ಮೂರು ಸಾವಿರ ಹೇಳ್ತಾವ್ರೆ.
ನಾಳೆ ಯಾವ್ದೇ ಪ್ಲೇಸು
ಪ್ಲೇಸಿನ ಮುಂಡ ಮುಚ್ತು. ಫಸ್ಟ್ ಇವಾಗ ರೂಮ್ ಸಿಕ್ಬಿಟ್ರೆ ಸಾಕು.
ಎಲ್ಲನ ಕೇಳ್ಕೊಂಡು ಹೋಗೋಣ. ಇರೋ ಯಾವನ ರೆಸಿಡೆನ್ಸಿಯಲ್ಲಿ ಇರ್ತೀರಿ ನಿಲ್ಸು.
ರೂಮ್ ಸಿಗಂಗಿಲ್ಲ, ನಮ್ಮ ನಾವೊಂದು ನಮ್ಮ ಇದಕ್ಕೆ ಬರ್ತಾ ಇಲ್ಲ. ಇಲ್ಲೇ ಅಲ್ವಾ ಕೇಳೋರ್ಗೆ.
ಹಿಂಗೆ ಇಲ್ವಂತೆ,
ಮತ್ತೆ
ಮುಂದೆನೆ ಹಾಕಿ ಅಂತಾನೆ.
ಏ ಆಗಲ್ಲ,
ಹಾ
ಪಾರ್ಕಿಂಗ್ದು ಒಂಚೂರು ವ್ಯವಸ್ಥೆ ಇದ್ದಿದ್ರೆ ಚೆನ್ನಾಗಿತ್ತು.
ಸರಿ ಇರು ಮಾಡ್ತೀನಿ.
ಯಾರು
ನಮ್ಮ ಶ್ವೇತಾ
ಯಾರು?
ನಮ್ಮ ಚಿಕ್ಕಮ್ಮನ ಮಗಳು.
ಹಾಂ ಹಾಂ ಹಾಂ.
ಸರಿ ಆಮೇಲೆ ಮಾಡ್ತೀನಿ ಇರಮ್ಮ.
ಸೊ ಇದೇ ಸಮಸ್ಯೆ. ಬಾ ಅಲ್ಲಿ ಇನ್ನು ಮುಂದೆ ವಿಚಾರ ಸಂಭವ ಸಿಗ್ತವೆ, ನೋಡೋಣ.
ಅಲ್ಲ ಪಾರ್ಕಿಂಗ್ ಇದ್ರೆ ನೀನ್ ಹೇಳ್ದಂಗೆ ಹೇಳ್ಬೋದು.
ಹಾಂ, ಪಾರ್ಕಿಂಗ್ ಇದ್ದರೆ ಸಮಸ್ಯೆ ಇಲ್ಲ, ಪಾರ್ಕಿಂಗ್ ಇಲ್ಲ ಅಂದರೆ ಸಮಸ್ಯೆ. ರೂಮ್ ಸಿಕ್ಕರೆ ಪಾರ್ಕಿಂಗ್ ಸಿಗ್ತಾ ಇಲ್ಲ, ಪಾರ್ಕಿಂಗ್ ಸಿಕ್ಕರೆ ರೂಮ್ ಸಿಗ್ತಾ ಇಲ್ಲ. ಒಳ್ಳೆ ಸಮಸ್ಯೆ ಆಗಿದೆ ನಮಗೆ.
ಓ ಅಪ್ಪಿ ತಾಮಗ म्हणजे.
ಬಾರ್ ಬೋಟ ಡೈಮಂಡ್ಸ್.
ಸ್ನೇಹಿತರೆ, ನಮಗೆ ಫೈನಲ್ ಆಗಿ ರೂಮ್ ಸಿಕ್ತು, ನಾವು ಬಂದು ಸ್ಟೇ ಆದ್ವಿ. ಈಗ ನಂಜನಗೂಡು ಕಡೆ ಹೊರಟಿದ್ದೀವಿ ಮಾರ್ನಿಂಗ್. ಈಗ ನೈಟು ನಾನು ವೀಡಿಯೋ ಮಾಡಲಿಕ್ಕಾಗಲಿಲ್ಲ ರೂಮಿಂದು, ಏನಕ್ಕೆ ಅಂತಂದರೆ ಫುಲ್ಲು ಟಯರ್ಡ್ ಆಗೋಯಿತು. ಹಂಗಾಗ್ಬಿಟ್ಟು ಬಂದು ಸುಮ್ಮನೆ ಮಲ್ಕೊಬಿಟ್ವಿ. ಸೊ ಈಗ ಎದ್ದು ಸ್ನಾನ ಗೀನ ಮಾಡಿಕೊಂಡು ಈಗ ರೆಡಿ ಆಗಿದ್ದೀವಿ. ನಮ್ಮ ಪಯಣನ ಶುರು ಮಾಡಬೇಕು. ನಂಜನಗೂಡು ಕಡೆ ಹೋಗಿ ನಂಜನಗೂಡು ಕಡೆಯಿಂದ ದೇವ್ರ ದರ್ಶನ ಪಡ್ಕೊಂಡು ಅಲ್ಲಿಂದ ಅಗೇನ್ ಮೈಸೂರಿಗೆ ನಾವು ರಿಟರ್ನ್ ಆಗೋ ಒಂದು ಪ್ಲ್ಯಾನ್ ಇದೆ. ಸೊ ಬನ್ನಿ ಸ್ನೇಹಿತರೆ, ಹೊರಡೋಣ.